ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ನಿಮ್ಮ ಆಚಾರ್ಯ ಮಂಜುನಾಥ್. ಮುಂದೆ ನಾವು ತಿಥಿ ಶೂನ್ಯ ದೋಷ ಪರಿಹಾರ ತರಗತಿ ಮಾಡಬೇಕು ಅಂತ ಇದ್ದೀವಿ. ಮುಂದಿನ ತಿಂಗಳು ಆರು ಮತ್ತು ಏಳನೇ ತಾರೀಕು ಈ ತರಗತಿನ ಇಟ್ಕೊಂಡಿದ್ದೀವಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇರೋವಂಥವ್ರು ಈ ತರಗತಿಗೆ ಸೇರ್ಬೋದು. ಮತ್ತು ಆ ತರಗತಿಗೆ ಸಂಬಂಧಪಟ್ಟಂಥ ಮಾಹಿತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ತಿಥಿ ಶೂನ್ಯ ಅಂತ ಅಂದರೆ ಏನು, ಈ ದೋಷ ಯಾವ ರೀತಿ ಅಪ್ಲೈ ಆಗುತ್ತೆ, ಯಾವ ರೀತಿ ಫಲಗಳನ್ನ ಕೊಡುತ್ತೆ, ಹಾಗೆ ಈ ಪ್ರಾಬ್ಲಮ್ಸು ಯಾವ ರೀತಿ ನಮಗೆ ಜೀವನದಲ್ಲಿ ಕ್ರಿಯೇಟ್ ಆಗುತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದನ್ನು ಕಂಪ್ಲೀಟಾಗಿ ನೋಡಿ. ಮತ್ತು ಈ ಶೂನ್ಯ ರಾಶಿ ಅಂದರೆ ಏನು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಇಲ್ಲಿ ಎರಡು ರೀತಿಯೂ ಕೆಲವರು ನೋಡಿರ್ತಾರೆ ಟೆಕ್ಸ್ಟ್ ಬುಕ್ಕಲ್ಲಿ. ತಿಥಿ ಶೂನ್ಯ ಅಂತಲೂ ಇರುತ್ತೆ ಮತ್ತು ದಗ್ಧ ರಾಶಿ ಅಂತಲೂ ಇರುತ್ತೆ. ಇಲ್ಲಿ ಶೂನ್ಯ ಅಂತಂದರೆ ಝೀರೋ, ದಗ್ಧ ಅಂತಂದ್ರೂ ಸಹಿತ ಅಲ್ಲಿ ಏನೂ ಇಲ್ಲ ಅಂತ ಅರ್ಥ. ಇದು ಪ್ರತಿಯೊಂದು ರಾಶಿ ಕುಂಡಲಿಯಲ್ಲೂ ಸಹಿತ ನಮಗೆ ಎರಡು ರಾಶಿಗಳು ದಗ್ಧ ರಾಶಿ ಆಗಿರುತ್ತೆ ಅಥವಾ ಶೂನ್ಯ ರಾಶಿ ಆಗಿರುತ್ತೆ. ಇದು ಯಾವ ಬೇಸ್ ಮೇಲೆ ಬರುತ್ತಪ್ಪ ಅಂತಂದರೆ ನಾವು ಹುಟ್ಟುವಂತಹ ತಿಥಿ ಮೇಲೆ ಬರುತ್ತೆ. ಅಂದರೆ ಇವಾಗ ಪ್ರಥಮೆಯಿಂದ ನಾವು ಅಮಾವಾಸ್ಯೆ ಹುಣ್ಣಿಮೆವರೆಗೂ ಸಹಿತ ನಾವು ನೋಡ್ಬೋದು. ಅಂದರೆ ಪ್ರಥಮಿ, ದ್ವಿತೀಯ, ತೃತೀಯ, ತೃತೀಯ ಮತ್ತು ಚತುರ್ಥಿ, ಈ ರೀತಿ ಆ ತಿಥಿ ಬೇಸ್ ಮೇಲೆ ಬರುವಂಥದ್ದು. ಇವಾಗ ಯಾರು ಒಬ್ಬರು ದಶಮಿ ತಿಥಿಯಲ್ಲಿ ಹುಟ್ಟಿದ್ದಾರೆ ಅಂತ ಅಂದ್ಕೊಳ್ಳಿ, ಅವರಿಗೆ ವೃಶ್ಚಿಕ ರಾಶಿ ಮತ್ತು ಸಿಂಹ ರಾಶಿ ದಗ್ಧ ರಾಶಿಯಾಗಿ ಬರುತ್ತೆ. ಹಾಗೆ ಇವಾಗ ಯಾರಾದರೂ ಏಕಾದಶಿಯಲ್ಲಿ ಹುಟ್ಟಿದ್ದಾರೆ ಅಂತ ಅಂದ್ಕೊಳ್ಳಿ, ಅವರಿಗೆ ಧನುರ್ ರಾಶಿ ಮತ್ತು ಮೀನರಾಶಿ ಆ ದಗ್ಧ ರಾಶಿಯಾಗಿ ಬರುತ್ತೆ. ಓಕೆನಾ? ಈ ಒಂದು ದಗ್ಧ ರಾಶಿ ಆದಾಗ ನಮ್ಮ ಲಗ್ನದಿಂದ ಆ ದಗ್ಧ ರಾಶಿ ಎಷ್ಟನೇ ರಾಶಿಯಾಗಿ ಬಂದಿದೆ ಅಂತ ನೋಡ್ಕೋಬೇಕು. ಆ ದಗ್ಧ ರಾಶಿ ಆದಾಗ ಆ ಒಂದು ಭಾವದ ಫಲಗಳು ನಮ್ಮ ಜೀವನದಲ್ಲಿ ಸಿಗೋದಿಲ್ಲ. ನಾವು ಎಷ್ಟೇ ಪ್ರಯತ್ನ ಪಟ್ಟರು ನಮಗೆ ಆ ಭಾವದ ಫಲ ನಮಗೆ ಸಿಗಲ್ಲ. ಅದರಿಂದ ಸಮಸ್ಯೆಗಳಿರುತ್ತೆ, ಅದರಿಂದ ತೊಂದರೆಗಳಿರುತ್ತೆ. ನಮ್ಮಿಂದ ಅವರಿಗೂ ಉಪಯೋಗ ಆಗ್ತಿರುತ್ತೆ, ಅವರಿಂದ ನಮಗೆ ಉಪಯೋಗ ಆಗ್ತಿರಲ್ಲ. ಇವಾಗ ಎಕ್ಸಾಂಪಲ್ ಚಾರ್ಟು ನಿಮಗೆ ಇಲ್ಲಿ ಹಾಕಿದ್ದೀನಿ. ವರ್ಗ ಒಂದು ರಾಶಿ ಕುಂಡಲಿ ಅಂತ ಹಾಕಿದ್ದೀನಿ. ಈ ವರ್ಗ ಒಂದು ರಾಶಿ ಕುಂಡಲಿಯಲ್ಲಿ ನೋಡ್ಬೋದು, ಲಗ್ನ ಬಂದು ವೃಷಭ ಲಗ್ನ ಬಿದ್ದಿದೆ. ಈ ವೃಷಭ ಲಗ್ನದಿಂದ ನಾಲ್ಕನೇ ಭಾವ ಬಂದು ಸಿಂಹ ರಾಶಿ ಬಿದ್ದಿದೆ. ಮತ್ತು ಇಲ್ಲಿ ಏಳನೇ ಭಾವ ಬಂದು ಶೂನ್ಯ ರಾಶಿ ಬಂದು ನಿಮಗೆ ವೃಶ್ಚಿಕ ರಾಶಿ ಬಿದ್ದಿದೆ. ಇದು ಯಾವ ರೀತಿ ಕನೆಕ್ಟ್ ಹೋಗ್ಬೋದಪ್ಪ ಅಂತಂದರೆ, ಈ ಒಂದು ಬಾಕ್ಸಲ್ಲಿ ಪಿಂಕ್ ಕಲರ್ ಬಾಕ್ಸ್ ಬಿದ್ದಿದೆ. ಓಕೆನಾ? ಫುಲ್ ವೈಟ್ ಇದೆ ಬಾಕ್ಸಲ್ಲಿ, ಅದರೊಳಗೆ ಪಿಂಕ್ ಕಲರ್ ಬಾಕ್ಸ್ ಆಗಿದೆಯಲ್ಲ, ಅದು ಶೂನ್ಯ ರಾಶಿ. ಓಕೆನಾ? ಶೂನ್ಯ ರಾಶಿಗಳನ್ನ ಈ ರೀತಿ ಪಿಂಕ್ ಕಲರ್ ಬಾಕ್ಸಲ್ಲಿ ಶೋ ಮಾಡಿ ತೋರಿಸ್ತಾರೆ. ಓಕೆನಾ? ಈ ಶೂನ್ಯ ರಾಶಿ ಅಂತನವ್ರು ತಗೊಳ್ಳಿ ಅಥವಾ ದಗ್ಧ ರಾಶಿ ಅಂತನವ್ರು ತಗೊಳ್ಳಿ. ಇವಾಗ ಈ ಒಂದು ವೃಷಭ ಲಗ್ನಕ್ಕೆ ಈ ಒಂದು ಭಾವ ಎಷ್ಟನೇ ಭಾವ ಆಗಿ ಬರುತ್ತೆ ಅಂತ ನೋಡಬೇಕು, ಮತ್ತು ಎರಡು ಭಾವಗಳು ಎಷ್ಟೆಷ್ಟನೇ ಭಾವ ಆಗಿ ಬರುತ್ತೆ ಅಂತ ನೋಡಬೇಕು. ಆ ಭಾವ ಕಾರಕತ್ವಕ್ಕೆ ತಕ್ಕಂತೆ ನಮ್ಮ ಜೀವನದಲ್ಲಿ ಸಮಸ್ಯೆ ಇರುತ್ತೆ. ಇವಾಗ ಎಕ್ಸಾಂಪಲ್ಲು ವೃಷಭ ಲಗ್ನಕ್ಕೆ ನಾಲ್ಕನೇ ಭಾವ ಬಂದು ಸಿಂಹ ರಾಶಿ ಬಿದ್ದಿದೆ.
ಇಲ್ಲಿ ಬಂದು ನಾಲ್ಕನೇ ಭಾವ ಅಂತ ಬಂದಾಗ ನಮಗೆ ಪ್ರಾಪರ್ಟಿ ಆಗಿರ್ಬೋದು, ಮದರ್ ವಿಚಾರದಲ್ಲಿ ಆಗಿರ್ಬೋದು, ಮನೆ ವಿಚಾರದಲ್ಲಿ ಆಗಿರ್ಬೋದು, ಮನೆ ಒಳಗೆ ಬೇಕಾದಂಥ ವಸ್ತುಗಳಾಗಿರ್ಬೋದು, ಇದೆಲ್ಲದನ್ನು ಪಡ್ಕೋಬೇಕು ಅಂತಂದರೆ ನಮ್ಮ ಜೀವನದಲ್ಲಿ ತುಂಬ ಸಮಸ್ಯೆಗಳನ್ನ ಅನುಭವಿಸ್ಬೇಕಾಗುತ್ತೆ. ಇವಾಗ ತಾಯಿ ಅಂತ ತಗೊಂಡಾಗ ತಾಯಿಗೆ ಹುಷಾರಿಲ್ದಂಗೆ ಆಗ್ತಿರುತ್ತೆ, ಅಥವಾ ತಾಯಿಯಿಂದ ನಮಗೆ ಬೆನಿಫಿಟ್ ಇರಲ್ಲ, ತಾಯಿನೇ ನಾವು ಎಲ್ಲ ವಿಚಾರದಲ್ಲೂ ಸಮಸ್ಯೆಗಳು ಕೊಡ್ತಿರ್ತಾರೆ, ತಾಯಿಯಿಂದ ಸಮಸ್ಯೆಗಳು ಬರ್ತಿರುತ್ತೆ, ಅಥವಾ ನಮ್ಮಿಂದ ಅವರಿಗೆ ಬೆನಿಫಿಟ್ ಇರುತ್ತೆ, ಅವರಿಂದ ನಮಗೆ ಬೆನಿಫಿಟ್ ಇರಲ್ಲ. ಈ ರೀತಿ ಎಲ್ಲ ಪ್ರಾಬ್ಲಮ್ಗಳನ್ನ ಕೊಡುವಂಥದ್ದು ಈ ಶೂನ್ಯ ರಾಶಿಗಳು. ಪ್ರಾಪರ್ಟಿ ಅಂತ ತಗೊಳ್ಳಿ, ಆ ಭಾವ ಕಾರಕತ್ವ, ನಾಲ್ಕನೇ ಭಾವದ ಕಾರಕತ್ವ ಏನು? ಪ್ರಾಪರ್ಟಿ. ಪ್ರಾಪರ್ಟಿ ತಗೊಳಕ್ಕಾಗ್ತಿರಲ್ಲ, ಪ್ರಾಪರ್ಟಿಲಿ ಏನಾದ್ರು ಒಂದು ಲಿಟಿಗೇಷನ್ಸ್ಗಳು ಇರುತ್ತೆ. ಇವಾಗ ಮನೆ ಅಂತ ತಗೊಂಡಾಗು ಮನೆ ಒಳಗೂ ನೆಮ್ಮದಿ ಅನ್ನೋದಿರಲ್ಲ, ಮನೇಲಿ ಏನೋ ಒಂದು ಸಮಸ್ಯೆಗಳು ಬರ್ತಿರುತ್ತೆ. ಮನೆಗೆ ಏನೋ ಒಂದು ವಸ್ತು ತರಬೇಕು ಅಂದ್ರೂ ಸಹಿತ ಆಗೋದಿಲ್ಲ, ಒಂದು ಬೀರು ತರಬೇಕು ಅಂದ್ರೆ ಆಗಲ್ಲ, ಒಂದು ಮಂಚ ತರಬೇಕು ಅಂದ್ರೆ ಆಗಲ್ಲ, ಒಂದು ಚೇರ್ ತಗೋಬೇಕು ಅಂದ್ರೆ ಆಗಲ್ಲ, ಒಂದು ಏನೋ ಒಂದು ತಗೋಬೇಕು ಅಂದ್ರೂ ಸಹಿತ ಒಂದು ನಾಲ್ಕೈದು ಸಲ ಮಾತಾಡಿ ಅವ್ರ ತಕ ಜಗಳ ಮಾಡ್ಕೊಂಡು ತಗೊಬರುವಂಥದ್ದು ಇವೆಲ್ಲದೂ ಸಹಿತ ನಡೆಯುತ್ತೆ. ಅಥವಾ ತಗೊಬಂದಿದ್ದ ವಸ್ತುಗಳು ಅದನ್ನು ಉಪಯೋಗಿಸೋಕ್ಕಾಗಲ್ಲ, ನಾವು ಬೇರೆಯವ್ರು ಯಾರೋ ಉಪಯೋಗಿಸ್ತಾರೆ, ಬೇರೆ ಯಾರಿಗೋಸ್ಕರನೂ ಅದನ್ನು ತಗೊಬಂದಂಗೆ ಆಗುತ್ತೆ. ಈ ರೀತಿ ಪ್ರಾಬ್ಲಮ್ಗಳು ಆಗ್ತವೆ ನಾಲ್ಕನೇ ಭಾವ ಸಮಸ್ಯೆ ಇದ್ದಾಗ. ಅಥವಾ ಯಾರೋ ನಮ್ಮ ಮನೆ ತೊಗೊಬೇಕಂತಿದ್ದೀನಿ ಅಂತಾರೆ, ಮನೆ ತೊಗೊಳಕ್ಕಾಗ್ತಿಲ್ಲ ಅಂದರೆ ನಿಮ್ಮ ಚಿಂತೆ ಎಲ್ಲ ಆ ಭಾವದ ಮೇಲೇ ಇರುತ್ತೆ. ಓಕೆನಾ? ನಮ್ಮ ಜೀವನದಲ್ಲಿ ಫಸ್ಟ್ ತೊಂದರೆ ಕೊಡುವಂಥ ಭಾವಗಳು ಯಾವ್ದಪ್ಪ ಅಂತಂದರೆ ಈ ದಗ್ಧ ರಾಶಿ, ಈ ಶೂನ್ಯ ರಾಶಿಗಳೇನ. ಓಕೆನಾ? ಇದನ್ನ ನಾವು ದೋಷನ ಈ ದೋಷನ ಪರಿಹಾರ ಮಾಡ್ಕೊಂಡ್ಬಿಟ್ರೆ ನಮ್ಮ ಜೀವನದಲ್ಲಿ ಆ ಭಾವದ ವಿಚಾರಗಳು ಏನು ತಲೆಯಲ್ಲಿ ಕುತ್ಕೊಂಡಿರುತ್ತೆ, ನಮಗೆ ಸಿಗ್ತಿಲ್ಲ ಸಿಗ್ತಿಲ್ಲ ಅಂತ ಅದು ಸಿಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಯಾವ ರೀತಿ ದೋಷಗಳನ್ನು ಪರಿಹಾರ ಮಾಡ್ಕೋಬೇಕು ಅನ್ನೋದನ್ನ ನಾನು ಇಲ್ಲಿ ಒಂದು ತಾಂತ್ರಿಕ ಪರಿಹಾರಗಳನ್ನ ಕೊಟ್ಟಿದ್ದೀನಿ. ಎರಡು ರೀತಿ ಪರಿಹಾರಗಳನ್ನ ಕೊಡ್ತೀವಿ, ಒಂದು ಪೂಜೆ ಮುಖಾಂತರ, ಇನ್ನೊಂದು ಮನೆಯಲ್ಲೇ ಕುತ್ಕೊಂಡು ಮಾಡ್ಕೊಳ್ಳೋ ಥರನೂ ಸಹಿತ ಈ ಒಂದು ತಾಂತ್ರಿಕ ಪ್ರಯೋಗಗಳನ್ನು ಕೊಟ್ಟಿದ್ದೀನಿ. ಮತ್ತು ಪ್ರತಿಯೊಂದು ಪಕ್ಷದಲ್ಲೂ, ಕೃಷ್ಣ ಪಕ್ಷದಲ್ಲಿ ಬೇರೆ ದೇವತೆಗಳು ಬರುತ್ತೆ, ಮತ್ತು ಶುಕ್ಲ ಪಕ್ಷದಲ್ಲೂ ಬೇರೆ ದೇವತೆ ಬರುತ್ತೆ. ಈ ದೇವತೆಗಳಿಗೆ ಸಂಬಂಧಪಟ್ಟಂಥ ಪರಿಹಾರ ಯಾವಾಗ ಮಾಡಬೇಕು, ಎಷ್ಟೊತ್ತಿಗೆ ಮಾಡಬೇಕು, ಎಷ್ಟೊತ್ತು ಒಳಗಡೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಿಮಗೆ ಈ ತರಗತಿಯಲ್ಲಿ ವಿಚಾರಗಳನ್ನು ತಿಳಿಸ್ಕೊಡ್ತೀನಿ. ಮತ್ತು ಈ ಈ ಬರೀ ಈ ಒಂದು ಇವಾಗ ನಾಲ್ಕನೇ ಭಾವ ಹೇಳಿದೆ ಈ ವೃಷಭ ಲಗ್ನಕ್ಕೆ. ಅದೇ ರೀತಿ ಇವಾಗ ಈ ವೃಷಭ ಲಗ್ನಕ್ಕೆ ಏಳನೇ ಭಾವನು ಶೂನ್ಯ ಆಗಿದೆ. ಆ ಕಲರ್ ನೀವು ನೋಡ್ಬೋದು, ಅಲ್ಲಿ ಪಿಂಕ್ ಕಲರ್ ಆಗಿದೆ. ಏಳನೇ ಭಾವದ ಫಲ ಏನು? ಮದುವೆ ಜೀವನ ಆಗಿರ್ಬೋದು, ಚೆನ್ನಾಗಿರಲ್ಲ, ಮದುವೆ ಜೀವನದಲ್ಲಿ ಸಮಸ್ಯೆ ಇರುತ್ತೆ, ಮದುವೆ ಕರೆಕ್ಟ್ ಟೈಮಿಗೆ ಆಗಲ್ಲ, ಮದುವೆ ಹೆಣ್ಣು ಹುಡುಕ್ತಿರ್ತಾರೆ ಹೆಣ್ಣು ಸಿಗ್ತಾರಲ್ಲ, ಗಂಡು ಹುಡುಕ್ತಿರ್ತಾರೆ ಗಂಡು ಸಿಗ್ತಿರಲ್ಲ, ಈ ರೀತಿ ಸಮಸ್ಯೆಗಳಾಗುತ್ತೆ. ಅಥವಾ ಬರುವಂಥ ಹಸ್ಬೆಂಡ್ ಆಗಿರ್ಬೋದು, ವೈಫ್ ಆಗಿರ್ಬೋದು, ನಮ್ಮ ಜೊತೆ ಚೆನ್ನಾಗಿರಲ್ಲ, ಅಥವಾ ಫಸ್ಟ್ ಮ್ಯಾರೇಜಲ್ಲಿ ಏನಾದ್ರು ಒಂದು ಸಮಸ್ಯೆಗಳು ಬರುವಂಥದ್ದು, ಅಥವಾ ನೀವೇನಾದ್ರು ಒಂದು ವ್ಯಾಪಾರ ಮಾಡ್ತಿದ್ದೀರ ಅಂತ ಹೇಳಿ ವ್ಯಾಪಾರ ಕರೆಕ್ಟಾಗಿ ಆಗ್ದಲೇ ಇರೋದು, ಕ್ಲೈಂಟ್ಗಳು ಬರ್ದಲೇ ಇರೋದು, ಈ ರೀತಿ ಎಲ್ಲ ಆಗ್ತಿರುತ್ತೆ. ಇವಾಗ ನಿಮ್ಮ ನಿಮ್ಮ ಜಾತಕ ಓಪನ್ ಮಾಡಿ, ನಿಮ್ಮ ನಿಮ್ಮ ಜಾತಕದಲ್ಲಿ ಲಗ್ನದಿಂದ ಯಾವ ಯಾವ ಭಾವ ಈ ಥರ ಶೂನ್ಯ ಆಗಿದೆ ಅಂತ ನೋಡ್ಕೋಬೇಕು.
ಆಗ ಮಾತ್ರ ನಿಮಗಿದು ಗೊತ್ತಾಗುತ್ತೆ ಇದು ಯಾವ ರೀತಿ ಫಲ ಕೊಡ್ತಿದೆ ಅನ್ನೋದು. ನಿಮಗೆ ಭಾವಕಾರಕತ್ವ ಗೊತ್ತಿರಬೇಕು. ಭಾವಕಾರಕತ್ವ ಗೊತ್ತಿತ್ತು ಅಂತಂದರೆ ನಿಮಗೆ ಆರಾಮಾಗಿ ಈ ಫಲಗಳು ನಿಮಗೆ ಅರ್ಥ ಆಗ್ತಾ ಹೋಗುತ್ತೆ. ಏನಕ್ಕೆ ನನಗೆ ಈ ವಿಚಾರವಾಗಿ ಸಮಸ್ಯೆ ಬರ್ತಿದೆ, ಏನಕ್ಕೆ ಈ ವಿಚಾರವಾಗಿ ನಮಗೆ ತೊಂದರೆ ಬರ್ತಿದೆ ಅನ್ನೋದು ನಿಮಗೆ ತಿಳಿಯುತ್ತೆ. ಅದೇ ಈ ಶೂನ್ಯ ರಾಶಿಗಳ ಫಲಗಳು ನಮ್ಮ ಜೀವನದಲ್ಲಿ ಸಿಗ್ತಾನೆ ಇರಲ್ಲ. ತುಂಬ ಕಷ್ಟಪಟ್ಟು ಅದನ್ನು ಪಡ್ಕೋಬೇಕಾಗತ್ತೆ, ತುಂಬಾ ಹಿಂಸೆ ಆಗ್ತಿರುತ್ತೆ. ಇವಾಗ ನಿಮಗೆ ನಿಮ್ಮಿಂದ ಕ್ಲೈಂಟಿಗೆ ಬೆನಿಫಿಟ್ ಆಗ್ತಿರುತ್ತೆ, ಕ್ಲೈಂಟಿಂದ ನಿಮಗೆ ಬೆನಿಫಿಟ್ ಆಗ್ತಿರಲ್ಲ, ಕರೆಕ್ಟ್ ಕಸ್ಟಮರ್ಸ್ಗಳು ಬರ್ತಿರಲ್ಲ, ವ್ಯಾಪಾರಗಳು ಆಗ್ತಿರಲ್ಲ. ಏನೋ ಒಂದು ನೀವು ವ್ಯಾಪಾರ ಮಾಡಕ್ಕೆ ಹೋಗ್ತಿದ್ದೀರಾ, ವ್ಯಾಪಾರ ಸಕ್ಸಸ್ ಆಗ್ತಿಲ್ಲ. ನೀವು ಇದರೊಳಗೆ ತುಂಬ ಕಾರಕತ್ವಗಳು ಬರುತ್ತೆ. ಆ ಕಾರಕತ್ವಗಳೆಲ್ಲ ಯಾವ ರೀತಿ ಇರುತ್ತೆ ಅನ್ನೋದೆಲ್ಲ ನನ್ನ ತರಗತಿಯಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತು ಈ ಒಂದು ತಿಥಿ ಶೂನ್ಯ ರಾಶಿಗಳಲ್ಲಿ ಏನಾದರೂ ಗ್ರಹಗಳು ಕುತ್ಕೊಂಡಿತ್ತು ಅಂತಂದರೆ ಆ ಒಂದು ದಶಾ ಒಂದು ಕಾಲದಲ್ಲಿ ಯಾವ ರೀತಿ ಫಲ ಕೊಡುತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಹೀಗೆ ಹಲವಾರು ವಿಚಾರಗಳು ಈ ಒಂದು ತರಗತಿಯಲ್ಲಿ ಇರುತ್ತೆ. ನಿವೃತ್ತಿ ಭಾವ ಅನ್ನೋದು ಇರುತ್ತೆ. ಈ ಶೂನ್ಯ ದೋಷಗಳನ್ನು ನಿವೃತ್ತಿ ಮಾಡುವಂತಹ ಒಂದು ಭಾವನು ಸಹಿತ ನಮ್ಮ ಒಂದು ರಾಶಿ ಕುಂಡಲಲ್ಲೇ ಇರುತ್ತೆ. ಅದು ಯಾವುದು, ಅದು ಯಾವ ರೀತಿ ನಿವೃತ್ತಿ ಮಾಡುತ್ತೆ ಅನ್ನೋದ್ರ ಬಗ್ಗೆನೂ ಸಹಿತ ನಿಮಗೆ ತಿಳಿಸ್ಕೊಡ್ತೀನಿ. ಅದು ಯಾವಾಗ ಆ್ಯಕ್ಟಿವೇಟ್ ಮಾಡ್ಕೋಬೇಕು, ಯಾವಾಗ ಆ್ಯಕ್ಟಿವೇಟ್ ಮಾಡ್ಕೋಬಾರ್ದು ಅನ್ನೋದೆಲ್ಲ ಸಹಿತ ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತು ಹದಿನೈದು ತಿಥಿಗಳಿಗೆ ಬೇರೆ, ಅಂದರೆ ಈ ಕೃಷ್ಣ ಪಕ್ಷ ತಿಥಿಗಳಿಗೆ ದೇವತೆಗಳು ಬೇರೆ ಬೇರೆ ಬರ್ತಾರೆ, ಶುಕ್ಲ ಪಕ್ಷ ತಿಥಿಗಳಿಗೆ ದೇವತೆಗಳು ಬೇರೆ ಬೇರೆ ಬರ್ತಾರೆ. ಹಾಗಾಗಿ ನೀವು ಈ ತರಗತಿಗೆ ಜಾಯ್ನ್ ಆದಾಗ ಮಾತ್ರ ನಿಮಗೆ ಈ ವಿಚಾರಗಳು ತಿಳಿಯುತ್ತೆ. ಇವಾಗ ದಶಮಿಲಿ ಯಾರು ಹುಟ್ಟಿದ್ದಾರೆ ಅಂತ ಅಂದ್ಕೊಳ್ಳಿ, ಅವರು ಹೋಗಿ ಗುರುಗಳ ದೇವಸ್ಥಾನಕ್ಕೆ ಹೋಗ್ಬೇಕಾಗತ್ತೆ. ಇವರು ಕೃಷ್ಣ ಪಕ್ಷದಲ್ಲಿ ಹುಟ್ಟಿರೋರಿಗೆ ಗುರುಗಳ ದೇವಸ್ಥಾನ ಬರ್ತಾರೆ, ಶುಕ್ಲ ಪಕ್ಷದಲ್ಲಿ ಹುಟ್ಟಿರೋರಿಗೆ ವೀರಭದ್ರ ಸ್ವಾಮಿ ಬರ್ತಾರೆ. ಓಕೆನಾ? ಹಾಗಾಗಿ ಈ ಶುಕ್ಲ ಪಕ್ಷದಲ್ಲೂ ಕೃಷ್ಣ ಪಕ್ಷದಲ್ಲೂ ಹುಟ್ಟಿರೋರಿಗೂ ಬೇರೆ ಬೇರೆ ದೇವತೆಗಳು ಬರ್ತಾರೆ. ಹಾಗಾಗಿ ಇದನ್ನ ತರಗತಿಗೆ ಸೇರಿದವರಿಗೆ ಈ ವಿಚಾರಗಳು ಸಿಗುತ್ತೆ. ಮತ್ತು ತುಂಬ ವಿಚಾರಗಳಿದೆ, ಓಕೆನಾ? ನಾನು ಸ್ವಲ್ಪ ಸ್ವಲ್ಪ ಹೇಳ್ಬೋದು, ಮತ್ತು ಪೋಸ್ಟರಲ್ಲೂ ನಿಮಗೆ ವಿಚಾರಗಳನ್ನ ಕೊಟ್ಟಿದ್ದೀನಿ, ಅದನ್ನು ನೋಡಿ. ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ತರಗತಿಗೆ ಜಾಯ್ನ್ ಆಗಿ ತುಂಬ ವಿಚಾರಗಳನ್ನ ಕಲ್ತ್ಕೊತೀರಾ. ನೀವು ಬರೋವಂಥ ಪ್ರತಿಯೊಂದು ಕ್ಲೈಂಟ್ಗಳಿಗೂ ಇದನ್ನು ಅಪ್ಲೈ ಮಾಡ್ತಾ ಬನ್ನಿ, ನಿಮಗೆ ಗೊತ್ತಾಗುತ್ತೆ ಇದು ಯಾವ ರೀತಿ ಫಲ ಕೊಡ್ತಿದೆ ಅಂತ. ನಿಮ್ಮ ಮನೇಲಿರೋಂಥ ಎಲ್ಲರಿಗೂ ಈ ದೋಷಗಳು ಇದ್ದೇ ಇರುತ್ತೆ, ಪ್ರತಿಯೊಬ್ಬರಿಗೂ ಈ ದೋಷ ಇದ್ದೇ ಇರುತ್ತೆ. ಈ ದೋಷನ ನಾವು ಯಾವಾಗ ಕಳ್ಕೊತೀವಿ ಆವಾಗ ಆ ಭಾವದ ಫಲಗಳು ನಮಗೆ ಸಿಗ್ತಾ ಹೋಗುತ್ತೆ. ಅದರಿಂದ ನಾವು ಬೆನಿಫಿಟ್ ಪಡ್ಕೊತಾ ಹೋಗ್ತೀವಿ. ಇದನ್ನು ಸುಮಾರು ಜನಕ್ಕೆ ನಾನು ಕೊಟ್ಟಿದ್ದೀನಿ, ಸುಮಾರು ಜನಕ್ಕೆ ಇದು ನಿವೃತ್ತಿ ಆಗಿದೆ. ಈ ನಿವೃತ್ತಿ ಆದಮೇಲೆ ಅವ್ರ ಜೀವನದಲ್ಲಿ ತುಂಬಾ ಚೇಂಜಸ್ಗಳು ಬಂದಿದೆ. ಹಾಗಾಗಿ ಇದನ್ನು ನೀವೆಲ್ಲರೂ ಉಪಯೋಗಿಸ್ಕೊಳ್ಳಿ, ನೀವು ಎಲ್ಲರಿಗೂ ಇದು ಹೆಲ್ಪ್ ಆಗುತ್ತೆ. ಯಾರೆಲ್ಲ ಬೇರೆಯವರಿಗೆ ಕ್ಲೈಂಟ್ಗಳು ನೋಡ್ತಿದ್ದೀರಾ, ಒಂದು ಕನ್ಸಲ್ಟೇಷನ್ ತೊಗೊತಿದ್ದೀರಾ, ನಿಮ್ಮೆಲ್ಲರಿಗೂ ಇದು ಉಪಯೋಗ ಆಗುತ್ತೆ. ಯಾರು ಈ ವಿಚಾರಗಳು ತುಂಬ ಸೀಕ್ರೆಟ್ ಆದಂಥ ವಿಚಾರಗಳು, ಈ ವಿಚಾರಗಳನ್ನ ನಿಮಗೆ ಕೊಡ್ತಾ ಇದ್ದೀನಿ. ಇದು ಮುಖಾಂತರ ನಮ್ಮ ಜೀವನದಲ್ಲಿ ಮೊದಲ ಬಾರಿಗೆ ಸಮಸ್ಯೆ ಕೊಡು ಕೊಡುವಂಥದ್ದು, ತೊಂದರೆಗಳನ್ನ ಕೊಡುವಂಥ ಭಾವ ಬಂದು ಅದು ಈ ಶೂನ್ಯ ರಾಶಿಗಳೇ, ಈ ದಗ್ಧ ರಾಶಿಗಳೇನೆ. ಇದನ್ನು ಯಾವ ರೀತಿ ಪರಿಹಾರ ಮಾಡ್ಕೋಬೇಕು ಅನ್ನೋದನ್ನು ಈ ತರಗತಿಲಿ ಇರುತ್ತೆ. ಇದೇ ತಿಂಗಳು ಮೇ ಆರನೇ ತಾರೀಕು ಮತ್ತು ಏಳನೇ ತಾರೀಕು ಈ ತರಗತಿನ ಮಾಡ್ತಾಯಿದ್ದೀನಿ, ತಿಥಿ ಶೂನ್ಯ ದೋಷ ಪರಿಹಾರ ತರಗತಿ ಅಂತ. ಆದಷ್ಟು ಬೇಗ ಎಲ್ಲರೂ ರಿಜಿಸ್ಟರ್ ಮಾಡ್ಕೊಳ್ಳಿ. ಇದು ತುಂಬ ತುಂಬ ಇಂಪಾರ್ಟೆಂಟ್ ತುಂಬ ತುಂಬ ಇಂಪಾರ್ಟೆಂಟ್ ಆದಂಥ ವಿಚಾರಗಳು ಇದರೊಳಗೆ ಕೊಟ್ಟಿದ್ದೀನಿ. ನಿಮಗೆ ಈಸಿಯಾಗಿ ಪರಿಹಾರಗಳನ್ನ ಮಾಡ್ಕೋಬೋದು ಮತ್ತು ಇದರಿಂದ ತುಂಬ ಹಣನೂ ಸಂಪಾದನೆ ಮಾಡ್ಬೋದು. ನೀವು ಬೇರೆ ಕ್ಲೈಂಟಿಗೆ ಕೊಡೋದ್ರಿಂದನೂ ಸಂಪಾದನೆ ಮಾಡ್ಬೋದು. ಇದರಿಂದ ತುಂಬ ಉಪಯೋಗಗಳಿದ್ದಾವೆ. ಇವಾಗ ವೃಷಭ ಲಗ್ನಕ್ಕೆ ಮಾತ್ರ ನೀವು ನೋಡಿದ್ದೀರಾ, ಇದೇ ರೀತಿ ಪ್ರತಿಯೊಂದು ಲಗ್ನಕ್ಕೂ ನೀವು ಆ್ಯಡ್ ಮಾಡ್ಕೊಬೋದು. ಇದೇ ಎರಡು ರಾಶಿಗಳು ದ ದಶಮಿ ದಿವಸನೇ ಹುಟ್ಟಿರ್ತಾರೆ ಅಂತ ಅಂದ್ಕೊಳ್ಳಿ. ದಶಮಿ ದಿವಸ ಹುಟ್ಟಿದಾಗ ಎಲ್ಲರಿಗೂ ಇದೇ ಲಗ್ನನೇ ಇರಲ್ಲ, ಬೇರೆ ಬೇರೆ ಲಗ್ನದಲ್ಲಿ ಹುಟ್ಟಿರ್ತಾರೆ ಅಂತ ಅಂದ್ಕೊಳ್ಳಿ. ಇವಾಗ ಕುಂಭ ಲಗ್ ಸಾರಿ ಇವಾಗ ಕಟಕ ಲಗ್ನದಲ್ಲಿ ಹುಟ್ಟಿದ್ದಾರೆ ಅಂತ ಅಂದ್ಕೊಳ್ಳಿ. ಈ ಕಟಕ ಲಗ್ನದಿಂದ ಎರಡನೇ ಭಾವ ಬಂದು ಸಿಂಹರಾಶಿ. ಎರಡನೇ ಭಾವ ಅಂತಂದ್ರೂ ದುಡ್ಡು, ಕಾಸು, ಫೈನಾನ್ಸ್ ವಿಚಾರಗಳಲ್ಲಿ ಇವರಿಗೆ ಸಮಸ್ಯೆ ಇರುತ್ತೆ, ಕುಟುಂಬದ ವಿಚಾರವಾಗಿ ಸಮಸ್ಯೆ ಇರುತ್ತೆ. ಅಲ್ಲಿಂದ ಐದನೇ ಭಾವ ಬಂದು ವೃಶ್ಚಿಕ ಬೀಳುತ್ತೆ. ಮಗು ಅನ್ನೋ ವಿಚಾರವಾಗಿ ಸಮಸ್ಯೆ ಇರುತ್ತೆ, ಸಂತಾನನೇ ಇವರಿಗೆ ತೊಂದರೆ ಆಗಿರುತ್ತೆ, ಅಥವಾ ಪ್ರೀತಿ ಪ್ರೇಮದಲ್ಲಿ ಸಮಸ್ಯೆಗಳು ಆಗಿರುತ್ತೆ. ಈ ರೀತಿ ಪ್ರತಿಯೊಂದು ಲಗ್ನಕ್ಕೂ ಇದೇ ಭಾವಗಳನ್ನ ಹಿಡ್ಕೊಂಡು ಫಲ ಯಾವ ರೀತಿ ವಿಮರ್ಶೆ ಮಾಡಬೇಕು ಅನ್ನೋದು ಸಹಿತ ನಾನು ತರಗತಿಯಲ್ಲಿ ಹೇಳ್ಕೊಡ್ತೀನಿ. ಮೇನ್ ಆಗಿ ಈ ಶೂನ್ಯ ರಾಶಿಗಳಿಗೆ ಫೋಕಸ್ ಮಾಡ್ತೀವಿ. ನಿಮ್ಮ ನಿಮ್ಮ ಜಾತಕಗಳನ್ನೇ ಹಾಕಿ ಆ ಎಕ್ಸಾಂಪಲ್ ಆಗಿ ಕೊಟ್ಕೊತಾನೆ ನಿಮಗೆ ಆ ವಿಚಾರನ ತಿಳಿಸ್ಕೊಡ್ತೀನಿ. ಈ ಶೂನ್ಯ ರಾಶಿಗಳು ಯಾವ ರೀತಿ ಫಲ ಕೊಡುತ್ತೆ, ಇದನ್ನು ಯಾವ ರೀತಿ ಬಗೆಹರಿಸ್ಕೋಬೇಕು, ಮತ್ತು ಇದಕ್ಕೆ ಬರುವಂಥ ದೇವತೆಗಳು ಯಾರ್ಯಾರು ಅನ್ನೋದೆಲ್ಲದೂ ಸಹಿತ ನಾನು ತರಗತಿಯಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾಗಿ ಈ ತರಗತಿನ ಮಿಸ್ ಮಾಡ್ಕೊಂಬೇಡಿ. ತುಂಬ ಕಡಿಮೆ ದುಡ್ಡಿಗೆ ನಾನು ಈ ತರಗತಿನ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇರುವಂಥವ್ರು ಕೆಳಗಡೆ ತೋರಿಸ್ತಿರೋಂಥ ನಂಬರಿಗೆ ಕರೆ ಮಾಡಿ, ನನಗೆ ವಾಟ್ಸಪ್ಪಲ್ಲಿ ಆಯಂತ ಮೆಸೇಜ್ ಮಾಡಿ, ಇದಕ್ಕೆ ಸಂಬಂಧಪಟ್ಟಂಥ ಪೋಸ್ಟರು ಕಳಿಸ್ತೀನಿ. ಮತ್ತು ಯೂಟ್ಯೂಬ್ ಕಮ್ಯುನಿಟಿ ಸೆಕ್ಷನಲ್ಲೂ ಸಹಿತ ಈ ಒಂದು ಪೋಸ್ಟರ್ ಇರುತ್ತೆ, ಆ ಪೋಸ್ಟರ್ ಸಹಿತ ನೋಡ್ಬೋದು ತರಗತಿಗೆ ಸಂಬಂಧಪಟ್ಟಿದ್ದು. ಇದು ಎರಡು ದಿವಸದ ತರಗತಿ ಇರುತ್ತೆ, ಯಾರು ಬೇಕಾದರೂ ಜಾಯ್ನ್ ಆಗ್ಬೋದು. ಜ್ಯೋತಿಷ್ಯ ಗೊತ್ತಿಲ್ಲ, ಒಂದು ಮೀಡಿಯಮ್ಮಾಗಿ ನಾನು ತಿಳ್ಕೊಂಡಿದ್ದೀನಿ ಅಂತಂದ್ರೂ ಸಹಿತ ಇದನ್ನು ಅರ್ಥ ಮಾಡ್ಕೊಬೋದು. ನಿಮಗೆ ಭಾವಕಾರಕತ್ವ, ಗ್ರಹಕಾರಕತ್ವ ಗೊತ್ತಿದ್ರೆ ಸಾಕು, ನೀವು ಇದನ್ನು ಆರಾಮಾಗಿ ಅನಲೈಸ್ ಮಾಡ್ಬೋದು. ಮತ್ತು ಆ ಶೂನ್ಯ ರಾಶಿಗಳಲ್ಲಿ ಯಾವ್ಯಾವ ಗ್ರಹಗಳು ಕುತ್ಕೊಂಡಿರುತ್ತೆ, ಆ ಗ್ರಹದ ದಶಾಕಾಲಗಳಲ್ಲಿ ಅದು ಯಾವ ರೀತಿ ಫಲ ಕೊಡುತ್ತೆ, ಅದು ಯಾವ ರೀತಿ ಸಮಸ್ಯೆಗಳನ್ನ ಮಾಡುತ್ತೆ, ಒಳ್ಳೇದು ಮಾಡುತ್ತೆ, ಕೆಟ್ಟದ್ದು ಮಾಡುತ್ತೆ ಅನ್ನೋದೆಲ್ಲ ಸಹಿತ ನಾವು ತರಗತಿಯಲ್ಲಿ ತಿಳಿಸ್ಕೊಡ್ತೀವಿ. ಓಕೆನಾ? ಇಷ್ಟು ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಸರ್ವಂ ಶಿವಾರ್ಪಣಮಸ್ತು.